ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಬೀಟ್ರೂಟ್ನಿಂದ ಸೂಪರಾದ ನೀರು ದೋಸೆ ಮಾಡ್ತಾ ಇದ್ದೇನೆ. ಇದು ಸಾಫ್ಟ್ ಕೂಡ ಮತ್ತು ಟೇಸ್ಟ್ ಕೂಡ ತುಂಬ ಒಳ್ಳೆಯದಿದೆ. ಇಲ್ಲಿ ನಾನು ಅರ್ಧ ಕಪ್ಪು ಬೀಟ್ರೂಟು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಈಗ ಬೀಟ್ರೂಟು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೇನೆ. ಸಣ್ಣ ತುಂಡು ಶುಂಠಿ, ಒಂದು ಹಸಿಮೆಣಸು, ಹಸಿಮೆಣಸಿನಕಾಯಿ, ಕಾಲು ಕಪ್ಪು ತೆಂಗಿನಕಾಯಿ ತುರಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಬೋದು, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ಇಲ್ಲಿ ನಾನು ಕಾಲು ಟೀ ಸ್ಪೂನು ಜೀರಿಗೆ, ಇದನ್ನು ಸ್ವಲ್ಪ ಗ್ರೈಂಡ್ ಮಾಡುವ. ಈಗ ಇಲ್ಲಿ ನಾನು ಒಂದು ಗ್ಲಾಸ್ ರೇಷನ್ ಅಕ್ಕಿ ತಗೊಂಡಿದ್ದೇನೆ. ಇದು ಚೆನ್ನಾಗಿ ವಾಶ್ ಮಾಡಿ ನಾಲ್ಕು ಗಂಟೆಗಳ ಕಾಲ ನೆನೆ ಹಾಕಿದ್ದೆ. ಈಗ ಮಿಕ್ಸಿ ಜಾರಿಗೆ ಅಕ್ಕಿಯನ್ನು ಹಾಕಿ ನೈಸಾಗಿ ಗ್ರೈಂಡ್ ಮಾಡುವ. ರುಚಿಗೆ ತಕ್ಕಷ್ಟು ಉಪ್ಪು, ಈಗ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ನೈಸಾಗಿ ಗ್ರೈಂಡ್ ಮಾಡಿದೆ, ಒಂದು ಪಾತ್ರೆಗೆ ಹಾಕುವ. ಈಗ ಇದು ತುಂಬ ದಪ್ಪ ಇದೆ, ಇದಕ್ಕೆ ನೀರು ಹಾಕಿ ತೆಳು ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನೂ ಕೂಡ ದಪ್ಪ ಇದೆ, ಇನ್ನು ಸ್ವಲ್ಪ ನೀರು ಹಾಕಬೇಕಾಗ್ತದೆ. ನೀರು ದೋಸೆ ಅದಕ್ಕೆ ಮಾಡಬೇಕಾಗ್ತದೆ. ನೋಡಿ, ಇಷ್ಟು ತೆಳು ಮಾಡಬೇಕು. ಇಲ್ಲಿ ನಾನು ಕಾವಲಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ಒಂದೊಂದೇ ನೀರು ದೋಸೆಯನ್ನು ಮಾಡುವ. ನಿಮಗೆ ಆಯಿಲ್ ಬೇಕಿದ್ದರೆ ಹಾಕ್ಬೋದು, ನಾನು ಹಾಕ್ತಾ ಇಲ್ಲ. ಈಗ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಹೊತ್ತು ಬೇಯ್ ಬೇಯಿಸುವ. ನೋಡಿ, ಒಂದು ನೀರು ದೋಸೆ ರೆಡಿ ಆಯಿತು, ಇದನ್ನು ತೆಗೆಯುವ. ಈಗ ಇನ್ನೊಂದು ನೀರು ದೋಸೆ ಮಾಡ್ತಾಯಿದ್ದೇನೆ. ನೋಡಿ, ಕಲರ್ಫುಲ್ಲಾಗಿ ಚೆಂದ ಕಾಣ್ತಾ ಇದೆ. ನಿಮಗೆ ಈ ಬೀಟ್ರೂಟ್ ನೀರು ದೋಸೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ನೋಡಿ, ಇನ್ನೊಂದು ನೀರು ದೋಸೆ ರೆಡಿ ಆಯಿತು.
ಇದೇ ಥರ ಇನ್ನೊಂದು ನೀರು ದೋಸೆಯನ್ನು ಮಾಡ್ತಾಯಿದ್ದೇನೆ. ನೋಡಿ ಫ್ರೆಂಡ್ಸ್, ಸೂಪರಾದ ಬೀಟ್ರೂಟ್ ನೀರು ದೋಸೆ ರೆಡಿ ಆಯಿತು. ಇದಕ್ಕೆ ನಾನು ಕಾಯಿ ತುರಿ ಚಟ್ನಿ ಮಾಡಿದ್ದೆ.